Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಎಲ್ಲಿಡಲಿ ಕ್ಯಾಮ್ರಾ ಗೊತ್ತಾಗ್ತಾ ಇಲ್ಲ ನೋಡಿ. ಬೆಳಗ್ಗೆ ಈಗ ಫ್ರೆಂಡ್ಸ್ ಇನ್ನೂ ತಿಂಡಿ ಮಾಡಿಲ್ಲ ನಾನು. ತಿಂಡಿ ಮಾಡಬೇಕು, ಏನೂ ಮಾಡಿಲ್ಲ ತಿಂಡಿ, ಇನ್ನೇನಾದರೂ ಮಾಡ್ತೀನಿ. ಬೆಳಗ್ಗೆ ಬೆಳಗ್ಗೆನೆ ಏನು ಮಾಡ್ತಾಯಿದ್ದೀನಪ್ಪ ಅಂದರೆ ಇದು ಬಿಚ್ತಾ ಈಗ ತಿಂಡಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್ ಬೆಳಗ್ಗೆ. ಇಲ್ಲಿ ಕಾಯಿ ಚಟ್ನಿ ಮಾಡಿ ಶ್ರೇಯ ಓದಿಟ್ಟೇನು ಕಾಯಿ ಚಟ್ನಿ? ಹೌದಾ? ನೋಡಿ ಫ್ರೆಂಡ್ಸ್, ಇಲ್ಲಿ ಯಜಮಾನ್ರಿಗೆ ಉತ್ತಪ್ಪನ ಥರ ಬೇಕಾಗಿತ್ತು. ಇದರೊಳಗಡೆ ಟೊಮೆಟೊ, ಈರುಳ್ಳಿ, ಕಾಯಿ ಮೆಣಸು, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ಸಪ್ರೇಟಾಗಿ ಇದರ ಒಂದು ಸ್ವಲ್ಪ ಯಜಮಾನ್ರಿಗೆ ಮಾಡ್ತಾಯಿದ್ದೀನಿ. ಇಲ್ಲಿದೆ ನೋಡಿ, ಕಾಣಿಸ್ತದೆ ಈ ಥರ ಅವರಿಗೆ. ಈ ಥರ ಮಾಡಿದರೆ ಸ್ಪಂಜ್ ಥರ ತುಂಬ ಚೆನ್ನಾಗಿ ಆಗುತ್ತೆ ಇದು. ಹತ್ತಿ ಹಿಡ್ದಾಗೆ ಆಗುತ್ತೆ ಈ ಥರ ದೋಸೆ. ಅದಕ್ಕಾಗಿ ಈ ಥರ ಬೇಕಿತ್ತು ಯಜಮಾನ್ರಿಗೆ. ನಮಗೆಲ್ಲ ಶ್ರೇಯನ್ಗೆ ಇದರ ದೋಸೆ ಮಾಡಿದ್ದೀನಿ. ಸ್ಪೂನ ಇದು, ಸಾರಿ, ಶೇಂಗಾ ಪುಡಿ ಹಾಕಿ, ಅಂದರೆ ಶೇಂಗಾ ಚಟ್ನಿ ಹಾಕಿ ಮಾಡಿದ್ದೀನಿ ಅವಳಿಗೆ ದೋಸೆ. ನನಗೆ ಸಿಂಪಲಾಗಿ ಸಾದಾ ಮಾಡ್ಕೊಂಡಿದ್ದೀನಿ. ಯಜಮಾನ್ರಿಗೆ ಈ ಥರ ಬೇಕಾಗಿತ್ತು ನೋಡಿ, ಎಷ್ಟು ದಪ್ಪ ಬರುತ್ತೆ ಇದು. ಅಂದರೆ ತರಕಾರಿ ಎಲ್ಲ ನಾವು ಕಟ್ ಮಾಡಿ ಹಾಕಿರೋದ್ರಿಂದ ತುಂಬ ದಪ್ಪ ಚೆನ್ನಾಗಿ ಬರುತ್ತೆ. ಹಿಟ್ಟು ಕೂಡ ಇದಕ್ಕೆ ಸ್ವಲ್ಪ ಗಟ್ಟಿ ಬೇಕಾಗುತ್ತೆ. ನೋಡಿ, ಇದು ಯಾವ ಥರ ಬಂದಿದೆ ತೋರಿಸ್ತೀನಿ ನೋಡಿ. ಸೂಪರಾಗಿದೆ. ಇನ್ನೊಂದು ಸ್ವಲ್ಪ ಬೇಯಲಿ ಈ ಕಡೆಗೆ ಚೆನ್ನಾಗಿ. ಒಂದು ಪ್ಲೇಟಿಗೆ ತೆಗಿತೇನೆ ನೋಡಿ. ಶ್ರೇಯ, ನೀರು ಬಂದತ್ತೆ, ಏನು ಮಾಡತ್ತೆ? ನೀರು ಒಂದು ಬಂದಿಲ್ಲ ಫ್ರೆಂಡ್ಸ್, ಕುಡಿಲಿಕ್ಕೆ ನೀರಿಲ್ಲ ಆಗ್ಯಾವ. ಫೋನ್ ಮಾಡಿದ್ದೀವಿ, ಸ್ವಲ್ಪ ಲೇಟ್ ಆಕೈತೆ ಅಂತ ಹೇಳಿದರು. ಇಲ್ಲ, ಇನ್ನೂ ಬಂದಿಲ್ಲ ನೀರ. ನೋಡಿ, ನೀರು ಇನ್ನೂ ಬಂದಿಲ್ಲ ಅಂತೆ. ಈಗ ಇದು ನಮಗೆ ಲೈಟಾಗಿ ಇಷ್ಟು ಸಾಕಂದರೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಬೇಯಿಸ್ಕೋಬೋದು, ಇಷ್ಟು ಸಾಕಂದ್ರೂ ಕೂಡ ತೆಗಿಬೋದು. ಈಗ ಇದು ರೆಡಿಯಾಗಿದೆ ನೋಡಿ. ಇಲ್ಲಿ ದೋಸೆ ಇಲ್ಲಿ ಇನ್ನೊಂದು ಹಾಕ್ತೇನೆ ನೋಡಿ. ಇಷ್ಟು ತಿಳು ಇದೆ, ಆದರೂ ತರಕಾರಿ ನೋಡಿ ಇಷ್ಟು ತಿಳು ಇದೆ, ಆದರೂ ತರಕಾರಿ ಹಾಕ್ತೀವಲ್ಲ ತುಂಬಾ ದಪ್ಪ ಆಗುತ್ತೆ ನೋಡಿ. ಇಲ್ಲಿ ಒಂದೇ ಕೈ ಮೇಲೆ ಮೊಬೈಲ್ ಹಿಡಿದು ಹಾಕ್ಲಿಕ್ಕೆ ಬರಲಿಲ್ಲ ಫ್ರೆಂಡ್ಸ, ಕೆಳಗಿಟ್ಟು ಹಾಕಿದೆ. ಈಗ ನೋಡಿ ಕಣ್ಣು ಎಷ್ಟು ಚಂದ ಬೀಳ್ತಾ ಇದಾವಲ್ಲ, ಕಾಣ್ತಾ ಇರ್ಬೋದು ನೋಡಿ, ಸೂಪರಾಗಿ. ಈಗ ಇದು ದೋಸೆ ರೆಡಿಯಾಗಿದೆ. ನಾನು ಈಗ ಇದನ್ನು ಮಾಡ್ತೇನೆ, ಕೊಡ್ತೇನೆ ಈಗ ತಿಂಡಿ ಅವರಿಗೆ. ಶ್ರೇಯಾ ಚಟ್ನಿ ಹಾಕಿ ಇದ್ದು ತಿಂತಾ ಇದ್ದಾಳಲ್ಲ ನೋಡಿ, ಶೇಂಗಾ ಚಟ್ನಿ ಒಳಗಡೆ ಕಾಯಿ ಚಟ್ನಿ ಹಾಕೊಂಡು ತಿಂತಾ ಇದ್ದಾಳೆ ಶ್ರೇಯಮ್ಮ. ಇವರು ಏನೂ ಇಲ್ಲ. ಹಾಂ,
ದೋಸೆ ಒಳಗಡೆ ಶೇಂಗಾ ಚಟ್ನಿ,
ಚಟ್ನಿ, ಕಾಯಿ ಚಟ್ನಿ. ಮತ್ತು ನಾನೇನು ಹೇಳಿದೆ?
ಕಾಯಿ ಚಟ್ನಿ ಒಳಗೆ ಶೇಂಗಾ ಚಟ್ನಿ.
ಹೌದಾ, ಆಯ್ತು ಬಿಡು, ಏನೋ ತಪ್ಪಾಯ್ತು, ಸಾರಿ. <laughs> ನೋಡಿ ಫ್ರೆಂಡ್ಸ್, ಇಲ್ಲಿ ಯಜಮಾನ್ರು ಉತ್ತಪ್ಪ ತಿಂತಾ ಇದ್ದಾರೆ.
ದೋಸೆ ಉತ್ತಪ್ಪ ಟೇಸ್ಟ್ ಆಗ್ಯಾರ.
ತುಂಬ ಲೈಕ್ ಆತಂಗ.
ಆಯ್ತು.
ಭಾರಿ ಸ್ಮೂತ್ ಆತಂಗ.
ಇಲ್ಲಿ ನಾನು ಸಾದಾ ದೋಸೆ ಮಾಡ್ಕೊಂಡಿನಿ ಫ್ರೆಂಡ್ಸ. ಹಾಗೆ ನೋಡಿ ಇಲ್ಲಿ ನಾನು ಹಾಗೆ ಮಾಡ್ಕೊಂಡಿದ್ದೀನಿ. ಕಾಯಿ ಚಟ್ನಿ ಹಾಕೊತಿದ್ದೇನೆ. ಕಾಯಿ ಚಟ್ನಿ ಈಗ ಕಾಯಿ ಚಟ್ನಿ ಕೂಡ ರೆಡಿ ಇದೆ. ಇದು ಕಾಯಿ ಚಟ್ನಿ ಖಾರ ಆಗೈತಾ? ಇಲ್ಲವಲ್ಲ? ಹೌದಾ? ಇಲ್ಲಿ ಕಾಯಿ ಚಟ್ನಿ ನೋಡಿ ಫ್ರೆಂಡ್ಸ್, ಇಲ್ಲಿ ಕಾಯಿ ಚಟ್ನಿ. ದೋಸೆ ಮಾಡಿದರೆ ಚಟ್ನಿ ಇದ್ರೇ ಟೇಸ್ಟು, ಇಲ್ಲಾಂದರೆ ಆಲೂಗಡ್ಡೆ ಪಲ್ಯ ಇರಬೇಕು. ನೋಡಿ ದೋಸೆ ಚಟ್ನಿ. ಬನ್ನಿ ತಿಂಡಿ ತಿನ್ನುವ ಫ್ರೆಂಡ್ಸ. ತಿಂಡಿ ತಿನ್ನ ಹತ್ರ ಮತ್ತೆ ಸಿಗ್ತೇನೆ. ಏನು ಮಾಡತ್ತೀಯಮ್ಮ? ನೋಡಿ ಫ್ರೆಂಡ್ಸ, ಗ್ಯಾಸ್ ಕಟ್ಟೆ ಕ್ಲೀನ್ ಮಾಡ್ತಾ ಇದ್ದಾಳೆ. ಯಾಕಂದ್ರೆ ನಾನು ಇಷ್ಟೋ ತನಕ ಇಲ್ಲಿ ಚಪಾತಿ ಮಾಡಿದೆ. ಇಲ್ಲಿ ನೋಡಿ ಮೆಂತ್ಯ ಸೊಪ್ಪು ಮತ್ತು ಹಾಗೆ ಬೇಳೆಕಾಳು ಹಾಕಿ ಪದಾರ್ಥ ಮಾಡಿದ್ದೀನಿ, ಕಾಯಿ ಮೆಣಸದು ಹಾಕಿ. ಇಲ್ಲಿ ಮೊಸರು ಕೂಡ ಇದೆ. ಹೀಗಿಡಬಾರ್ದಮ್ಮ, ಮೊಸರು ಐತೈತೆ ನೋಡೋದು. ಗ್ಯಾಸ್ ಕಟ್ಟಿ ಕ್ಲೀನ್ ಮಾಡ್ತಾ ಇದ್ದಾಳೆ. ನಾನು ಪಾತ್ರೆ ಎಲ್ಲ ತೊಳೆದೆ ಫ್ರೆಂಡ್ಸ್, ಅವಳು ಕ್ಲೀನ್ ಮಾಡ್ತಾ ಇದ್ದಾಳೆ. ಅವಳು ಮಾಡಲಿ. ನಾವು ಎಲ್ಲಿಗೋ ಹೋಗ್ತಾ ಇದ್ದೀವಿ ನೋಡಿ ಈಗ. ಇಲ್ಲಿ ಶ್ರೇಯ ಚಾ ಇಟ್ಟಿದ್ದಾಳೆ, ಇನ್ನೂ ಕುಡ್ದಿಲ್ಲ ನೋಡಿ. ಓಹ್, ಪ್ಯಾನ್ ಹಾಕಿನಿ. ಶ್ರೇಯ, ಇದ್ರ ಮೇಲೆ ಒಂದು ಮುಚ್ಚಳ ಮುಚ್ಚಮ್ಮ. ಹಾಂ ನೋಡಿ ಇಲ್ಲಿ ಚಪಾತಿ ಕೂಡ ಮಾಡಿದ್ದೀನಿ ಫ್ರೆಂಡ್ಸ್. ಯಾಕೆ ಇಷ್ಟು ಬೇಗ ಮಾಡಿದ್ದೀನಿ, 6 ಗಂಟೆ ಆಗಿದೆ. ಇಲ್ಲಿ ಬ್ಯಾಗ್ ಕೂಡ ಒಂದು ರೆಡಿ ಆಗಿದೆ ನೋಡಿ. ಇದು ಒಂದು ಸೀರೆ ಬೇಕಂತೆ, ಧನುಷನ್ ಶಾಲೆಯಲ್ಲಿ ಫಂಕ್ಷನ್ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ ಈಗ ಸಾಯಂಕಾಲ ನಾವು. ಅಲ್ಲಿ ಸೀರೆ ಬೇಕಂತೆ, ಅದು ಸೀರೆ ಮತ್ತು ಅವನಿಗೆ ಸ್ವಲ್ಪ ತಿಂಡಿ ಎಲ್ಲ ತೊಗೊಂಡಿದ್ದೀವಿ. ಒಂದು ಬ್ಯಾಗ್ ಆಗಿದೆ, ಅವನ ಹತ್ರ ಬ್ಯಾಗ್ ಇರೋದ್ರಿಂದ ಅದೇ ತೊಗೊಂಡಿದ್ದೆ. ಆ ಪಪ್ಪಾಯನ ಮೇಲೆ ತಿಂತೀರ ತಿನ್ನು, ಮುಚ್ಚು. ನೋಡಿ ಪಪ್ಪಾಯನ ಒಳ್ಳೆ ಸ್ವೀಟ್ ಚೆನ್ನಾಗಿದೆ ಇದು ಫ್ರೆಂಡ್ಸ. ಈಗ ಹೋಗಿ ಬರ್ತೀವಿ. ಚಪಾತಿ ಮೇಲೆ ಒಂದು ಮುಚ್ಚ್ರಿ ಅಮ್ಮ, ಆಯಿತಾ? ಹೊರಡುನು ರೀ. ಹಾಂ ನೋಡಿ ಈಗ ನಾವು ಕೂಡ ರೆಡಿ ಇದೀವಿ, ಹೋಗ್ತಾ ಇದ್ದೀವಿ ಫ್ರೆಂಡ್ಸ. ನೋಡಿ ಈಗ ಹೊರಟೀವಿ ಫ್ರೆಂಡ್ಸ. ಟೈಮ್ ಅಂತೂ ತುಂಬಾ ಆಗಿದೆ, ಈಗ ಬೇಗ ಹೊರಡ್ತೇನೆ. ನೋಡಿ ಇದೇನು ಬರುತ್ತೆ ಬ್ಲ್ಯಾಕ್ ಅಂತೇಳಿ, ಹೋಗಿ ಬರ್ತೇವೆ. ಹೂ ಅಂತೂ ಮಸ್ತಾಗಿ ನಮ್ಮಲ್ಲಿ ಗುಲಾಬಿ ಮಸ್ತಾಗಿ ಆಗ್ತಾವೆ ನೋಡಿ ಈಗ. ಆಯ್ತು ಈಗ ಬನ್ನಿ. ನೋಡಿ ಫ್ರೆಂಡ್ಸ, ಯಜಮಾನ್ರು ಗಾಡಿ ಸ್ಟಾರ್ಟ್ ಮಾಡ್ತಾಯಿದ್ದಾರೆ, ನಾವು ಹೊರಟೀವಿ. ಕತ್ಲೆ ಆಗಿದೆ ಈಗ, ಕತ್ಲೆಯಲ್ಲಿ ಹೋಗೋದು ನೋಡಿ. ನನಗೆ ಹೋಗ್ಲಿಕ್ಕೆ ಎಷ್ಟೊತ್ತಲ್ಲಿ ಭಯ, ಅಲ್ಲಿ ಅವರು ಶಾಲೆ ಹತ್ತಿರ ತುಂಬಾ ಕಾಡಿದೆ, ತುಂಬ ಭಯ ಆಗುತ್ತೆ. ಅದಕ್ಕಾಗಿ ಬೇಡ ಅಂತಂದೆ. ಯಜಮಾನ್ರು ಇಲ್ಲ ಸೀರೆ ತೊಗೊಂಬ ಅಂತ ಕಾಲ್ ಮಾಡ್ಯಾರ ಪಾಪ ಅವರು, ಹಾಗೆಲ್ಲ ಬಿಡೋದು ಬೇಡ ಅಂಥೇಳಿ ಹೇಳ್ತಾಯಿದ್ರು. ಅದಕ್ಕಾಗಿ ಮತ್ತೆ ಬೇಡ ಅಂಥೇಳಿ. ಧನುಷ್ ಕೂಡ ಮೈಸೂರಿಗೆ ಹೋಗ್ತಾ ಇದ್ದಾನೆ ಶುಕ್ರವಾರ, ಇನ್ನು 2 ದಿನದಲ್ಲಿ ಹೋಗ್ತಾನಂತೆ. ಅದಕ್ಕಾಗಿ ಹೋಗಿ ಭೇಟಿಯಾಗಿ ಬರ್ತೇವೆ ಫ್ರೆಂಡ್ಸ. ಅಲ್ಲಿಗೆ ಹೋದ್ಮೇಲೆ ಮತ್ತೆ ನಿಮಗೆ ಸಿಗ್ತೀವಿ ಫ್ರೆಂಡ್ಸ. ಶಾಲೆಗೆ ಹೋದ್ಮೇಲೆ ವಿಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ ನನಗೆ. ಶಾಲೆ ಬೇರೆ ಸಪ್ರೇಟ್ ವಿಡಿಯೋ ಮಾಡಿದ್ದೀನಿ. ಅಲ್ಲಿ ಸ್ಕಿಟ್ದೆಲ್ಲ ಮಗನ ಹತ್ರ ಮಾತಾಡುವಾಗ ಏನೂ ವಿಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ. ಸಿಕ್ಕಾಪಟ್ಟೆ ಚಳಿ ಐತಿದೆ, 10 ಗಂಟೆ ಮೇಲಾಗಿದೆ ಈಗ ಬಂದೀವಿ. ಚಳಿ ಇದೆ, ಬೈಕ್ ಮೇಲೆ ಬರಬೇಕಲ್ಲ, ಹಾಗಾಗಿ ಈಗ ಬಂದೀವಿ. ಶ್ರೇಯ ಬರುವಷ್ಟರಲ್ಲಿ ಅಡುಗೆ ಎಲ್ಲ ಮಾಡಿಟ್ಟು ಇದನ್ನೆಲ್ಲ ಊಟಕ್ಕೆ ರೆಡಿ ಮಾಡಿದ್ದಾಳೆ ಫ್ರೆಂಡ್ಸ. ಊಟ ಮಾಡ್ತೀವಿ ಈಗ. ಚಪಾತಿ ಪಲ್ಯ ಎಲ್ಲ ಇದೆ. ಊಟ ಮಾಡಿದ ನಂತರ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ, ಹೊಸ ವಿಡಿಯೋದಲ್ಲಿ ಬರ್ತೀನಿ.